Hi hello ಸ್ನೇಹಿತರೆ, ನಮಸ್ಕಾರ ವೀಕ್ಷಕರೇ. ಬನ್ನಿ, ಇವತ್ತು ನಾನು ನಿಮಗಾಗಿ ಬಿಳಿ ಕೂದಲ ಸಮಸ್ಯೆ ಯಾರಿಗೆಲ್ಲ ಇದೆಯಲ್ಲ ಅವರಿಗಾಗಿ ಇವತ್ತಿನ ವಿಡಿಯೋದಲ್ಲಿ ನ್ಯಾಚುರಲ್ ಆಗಿರುವಂಥದ್ದು ಕಲರ್ ತೊಗೊಂಬಂದಿದ್ದೀನಿ. ನಿಮ್ಮ ಮಕ್ಕಳಿಗಾಗಲಿ ನಿಮಗೂ ಕೂಡ ಅಲ್ಲಿ ಬಿಳಿ ಕೂದಲ ಸಮಸ್ಯೆ ಇದೆಯಾ? ದೊಡ್ಡವರಾದರೂ ಏನಾದರೂ ಹಚ್ಕೋಬೋದು, ಸಣ್ಣ ಮಕ್ಕಳಿಗೆ ಏನು ಹಚ್ಚೋದಕ್ಕಾಗುತ್ತೆ ಸ್ನೇಹಿತರೆ? ಕೆಮಿಕಲ್ಗಿಂತ ನ್ಯಾಚುರಲ್ ಆಗಿರುವಂಥ ಕಲರ್ಗಳಿಗೆ ಮಕ್ಕಳಿಗೆ ಯೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ಕೆಮಿಕಲ್ ಮಕ್ಕಳ ಏಜಿಗೆ ಯೂಸ್ ಮಾಡುವಂಥದ್ದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ಥರ ಇರುವಂಥ ಕಲರ್ ಮಕ್ಕಳಿಗೂ ಕೂಡ ನೀವು ಯೂಸ್ ಮಾಡ್ತಾ ಇರ್ಬೋದು. ಯಾಕಂದರೆ ಮಕ್ಕಳಿಗೂ ಕೂಡ ನ್ಯಾಚುರಲಾಗಿ ಬಿಳಿ ಕೂದಲು ಕಪ್ಪು ಮಾಡಿಬಿಟ್ರೆ ಅವರು ಕೂಡ ತುಂಬಾ ಖುಷಿಯಾಗಿಬಿಡ್ತಾರೆ ಸ್ನೇಹಿತರೆ. ಯಾಕಂದರೆ ಅವರ ತಲೆಯಲ್ಲೂ ಕೂಡ ಬಿಳಿ ಕೂದಲ ಸಮಸ್ಯೆ ಸಣ್ಣ ವಯಸ್ಸಿನಲ್ಲೇ ಕಾಡ್ತಾ ಇರುವಂಥದ್ದು. ಎಲ್ಲರ ತಲೆಯಲ್ಲೂ ಕೂಡ ಬಿಳಿ ಕೂದಲ ಸಮಸ್ಯೆ ಕಾಡುತ್ತೆ. ಆದರೆ ಸಣ್ಣ ಮಕ್ಕಳಿಗಾದರೆ ಒಂಥರ ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ಈ ಥರ ಕೂಡ ನೀವು ಯಾವುದೇ ಫಂಕ್ಷನ್ಗೆ ಹೋದರೂ ಕೂಡ ಈ ರೀತಿ ನೀವು ಕಲರ್ ಹಚ್ಚಿಬಿಟ್ರೆ ಸಾಕು, ಅವರ ಕೂದಲು ಕೂಡ ತುಂಬಾ ಕಪ್ಪು ಆಗಿಬಿಡುತ್ತೆ. ಹಾಗಿದ್ರೆ ಈ ಥರ ಕಲರ್ ನೀವು ಕೂಡ ರೆಡಿ ಮಾಡಿ ಮಕ್ಕಳಿಗಾಗಲಿ ವಯಸ್ಸಾದವರಿಗಾಗಲಿ ಎಲ್ಲ ಏಜಿದವರಿಗೆ ಯೂಸ್ ಮಾಡ್ಕೋಬೋದು. ಹಾಗಿದ್ರೆ ಯಾಕೆ ತಡ ಮಾಡೋದು? ಕೆಮಿಕಲ್ಗಿಂತ ತುಂಬಾ ಒಳ್ಳೆಯದಾದ ಈ ಕಲರ್ ರೆಡಿ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನೋಡಿದ ತಕ್ಷಣ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದೇ ಹೋಗಬೇಡಿ ಸ್ನೇಹಿತರೆ. ಮಾಡುವಂಥ ಪದ್ಧತಿ ಇಲ್ಲಿ ಹೇಳ್ಕೊಡ್ತಾ ಇರುವಂಥದ್ದು ನೋಡಿ ಸ್ನೇಹಿತರೆ. ಇವತ್ತು ನೋಡಿ ನಾನು ಯಾವ ರೀತಿ ಕಲರ್ ರೆಡಿ ಮಾಡ್ತಾ ಇದ್ದೀನಿ, ಅದಕ್ಕೆ ಏನು ತೊಗೊಂಡಿದ್ದೀನಿ ಅಂದರೆ ನೋಡ್ತಾ ಇರ್ಬೋದು, ದೊಡ್ಡಪತ್ರೆ ಎಲೆ ತೊಗೊಂಡಿದ್ದೀನಿ ಸ್ನೇಹಿತರೆ. ದೊಡ್ಡಪತ್ರೆ ಎಲೆಯಲ್ಲಿ ತುಂಬಾ ಗುಣಮಟ್ಟ ಶಕ್ತಿಗಳಿರುತ್ತೆ ಸ್ನೇಹಿತರೆ. ಇದರಿಂದ ನಮ್ಮ ಕೂದಲು ಕಪ್ಪಗಾಗುತ್ತೆ, ಹಾಗೆ ನಮ್ಮ ಕೂದಲು ಮತ್ತೊಂದು ಸರ್ತಿ ಬಿಳಿ ಕೂದಲು ಆಗೋದಕ್ಕೂ ಕೂಡ ಬಿಡೋದಿಲ್ಲ ಸ್ನೇಹಿತರೆ. ಆ ರೀತಿಯಾಗಿ ಇರುವಂಥ ಈ ದೊಡ್ಡಪತ್ರೆ ಎಲೆ ನಾವು ಮಕ್ಕಳಿಗೂ ಕೂಡ ಯೂಸ್ ಮಾಡಿ ಕಲರ್ ಮಾಡ್ಕೋಬೋದು. ಹಾಗಿದ್ರೆ ನಾನು ದೊಡ್ಡಪತ್ರೆ ಎಲೆ ತೊಗೊಂಡಿದ್ದೀನಿ, ನಿಮ್ಮ ಮನೆ ಹತ್ತಿರ ಕೂಡ ಇದ್ದರೆ ಖಂಡಿತವಾಗಿ ತಗೊಂಡು ಈ ರೀತಿ ಹೇರ್ ಪ್ಯಾಕ್ ರೆಡಿ ಮಾಡಿಕೊಂಡು ಮಕ್ಕಳ ತಲೆಗೆ ಹಚ್ತಾ ಇರ್ಬೋದು ಸ್ನೇಹಿತರೆ. ಇವಾಗ ನೋಡಿ, ನಾನು ಇಷ್ಟೇ ಎಷ್ಟು ತೊಗೊಂಡಿದ್ದೀನಿ. ನಾನು ಇವಾಗ ಎಷ್ಟು ಹೇರ್ ಪ್ಯಾಕ್ ಮಾಡ್ತಾ ಇದ್ದೀನಂತ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ರೆ ಸ್ವಲ್ಪ ತೊಗೋಬೇಕು, ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾಯಿದ್ರೆ ಸ್ವಲ್ಪ ಜಾಸ್ತಿ ತೊಗೋಬೇಕಾಗತ್ತೆ. ಆಮೇಲೆ ನೋಡಿ, ದೊಡ್ಡಪತ್ರೆ ಎಲೆ ಚೆನ್ನಾಗಿ ವಾಶ್ ಮಾಡಿಕೊಂಡೇ ತೊಗೊಳ್ಳಿ, ಯಾಕಂದರೆ ಸ್ವಲ್ಪ ದೂಸು ಗೀಸು ಕೂತ್ಕೊಂಡಿರುತ್ತೆ. ಹಾಗಾಗಿ ಈ ರೀತಿ ವಾಶ್ ಮಾಡಿಕೊಂಡು ತೊಗೊಂಡ್ಮೇಲೆ ಈ ರೀತಿ ಚೂರು ಚೂರಾಗಿ ಮಾಡಬೇಕು. ಇವಾಗ ನೋಡಿ, ನಾನು ಚೂರು ಚೂರಾಗಿ ಮಾಡಿದ್ದೀನಿ. ಆಮೇಲೆ ಏನು ಮಾಡ್ತೀನಿ ಅಂದರೆ, ಇದು ಚೂರು ಚೂರಾಗಿ ಮಾಡಿರೋಂಥ ದೊಡ್ಡಪತ್ರೆ ಎಲೆ ಒಂದು ಮಿಕ್ಸಿ ಜಾರಲ್ಲಿ ಹಾಕಬೇಕಾಗತ್ತೆ. ಈ ಥರ ನೀವು ಏನಾದರೆ ಕಲರ್ ಮಾಡಿ ಯೂಸ್ ಮಾಡ್ತಾಯಿದ್ರೆ ನಿಮ್ಮ ಬಿಳಿ ಕೂದಲು ಮಟ್ಟ ಮಾಯ ಆಗಿಬಿಡುತ್ತೆ ಸ್ನೇಹಿತರೆ. ಖಂಡಿತವಾಗಿ ಹಚ್ತಾ ಇದ್ಬಿಟ್ರೆ ಸಾಕು, ನಿಮ್ಮ ಬಿಳಿ ಕೂದಲು ಕಾಣಿಸೋದೇ ಇಲ್ಲ ಸ್ನೇಹಿತರೆ, ಅಷ್ಟು ಕಪ್ಪಾಗಿಬಿಡುತ್ತೆ. ಇವಾಗ ನೋಡಿ, ನಾನು ಮಿಕ್ಸಿ ಜಾರಲ್ಲಿ ದೊಡ್ಡಪತ್ರೆ ಎಲೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ನೋಡಿ ಸ್ನೇಹಿತರೆ ಕಲೋಂಜಿ ಹಾಕ್ತಾಯಿದ್ದೀನಿ. ಕಪ್ಪು ಜೀರಿಗೆ ಕೂಡ ಅಂತೀವಿ. ಕಲೋಂಜಿ ಒಂದು ಸ್ಪೂನಷ್ಟು ಹಾಕಿ ಇವಾಗ ಇದು ಮಿಕ್ಸಿ ಮಾಡೋಣ. ಫಸ್ಟಿಗೆ ಮಿಕ್ಸಿ ಮಾಡ್ಕೊಂಡು ಬಂದುಬಿಡಬೇಕು. ಆಮೇಲೆ ನಮಗೆ ನೀರಿನ ಅವಶ್ಯಕತೆ ಇರುತ್ತೆ, ಹಾಗಾಗಿ ಆಮೇಲೆ ನೀರು ಹಾಕಬೇಕು. ನಾವು ಫಸ್ಟಿಗೆ ನೀರು ಹಾಕಿಬಿಟ್ರೆ ಅದು ಚೂರು ಚೂರು ಆಗೋದಿಲ್ಲ. ಹಾಗಾಗಿ ನಾನು ಫಸ್ಟಿಗೆ ಒಂದು ಸರ್ತಿ ರೀತಿ ಮಾಡ್ಕೊಂಡು ಬಂದು ಆಮೇಲೆ ನೀರು ಹಾಕ್ತೀನಿ.
ಆಮೇಲೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡ್ಬಿಡಿ. ಇವಾಗ ನೋಡಿ ಅರ್ಧ ಲೋಟದಷ್ಟು ನೀರು ಹಾಕಿ ಗ್ರೈಂಡ್ ಮಾಡ್ಕೊಂಡು ಬಂದೆ. ಇವಾಗ ನೋಡಿ ನೀರಲ್ಲಿ ಎಷ್ಟು ಚೆನ್ನಾಗಿ ಎಲ್ಲ ಕೂಡ ಅದರಲ್ಲಿರುವಂಥದ್ದು ರಸದಲ್ಲಿರುವಂಥ ಎಲೆ ಎಲ್ಲ ರಸದಲ್ಲಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಇವಾಗ ಏನು ಮಾಡಬೇಕಂದ್ರೆ ಇವಾಗ ಒಂದು ಕಬ್ಬಿಣದ ಕಡಾಯಿ ತೊಗೊಂಡ್ಬಿಡಿ. ಕಬ್ಬಿಣದ ಕಡೆಯಲ್ಲೇ ನಮಗೆ ನ್ಯಾಚುರಲ್ ಆಗಿರುವಂಥದ್ದು ಕಲರ್ ರೆಡಿ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ಕಬ್ಬಿಣದ ಕಡಾಯಿ ಖಂಡಿತವಾಗಿ ತಗೊಳ್ಳಿ. ನಿಮ್ಮ ಹತ್ರ ಇಲ್ಲ ಅಂದರೆ ನೋಡ್ತಾ ಇರ್ಬೋದು, ನಾವು ಗೋಡೆಗೆ ಹೊಡೆಯುವಂಥ ಮೊಳೆ ಇರುತ್ತಲ್ವ, ಅದು ಮೊಳೆ ನಾವು ಯಾವುದೇ ಬಾಂಡೆಯಲ್ಲಿ ಕಲಸಿದ್ರು ಕೂಡ ಮೊಳೆಗಳು ಹಾಕಬೇಕು. ಆವಾಗ ಅದರಲ್ಲಿ ಕೂಡ ಇರುವಂಥ ಕಬ್ಬಿಣದ ಅಂಶ ಬಿಟ್ಕೊಳ್ಳುತ್ತೆ. ಇಲ್ಲದೇ ಇರೋರು ಈ ಟಿಪ್ಸ್ ಟ್ರೈ ಮಾಡ್ಬೋದು. ಆಮೇಲೆ ನೋಡಿ ನಾನು ಇವಾಗ ಸೋದಿಸ್ಕೊಂಡು ತೊಗೊಂಡೆ ಈ ರಸವನ್ನೆಲ್ಲ. ಈ ರಸದಲ್ಲಿ ತುಂಬಾ ಗುಣಮಟ್ಟ ಶಕ್ತಿಗಳೆಲ್ಲ ಬಂದ್ಬಿಡುತ್ತೆ. ಆಮೇಲೆ ನಾನು ಇವಾಗ ಇದು ಸ್ಟವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ ಅದೇ ಎಲ್ಲ ಬಾಣಲಿ. ಇವಾಗ ಅದು ಉರಿ ಚೆನ್ನಾಗಿ ಸಣ್ಣ ಉರಿ ಇಟ್ಕೊಂಡು ಒಂದು 5 ನಿಮಿಷ ಅದು ಚೆನ್ನಾಗಿ ಕುದಿ ಬರಬೇಕು. ಈ ಥರ ಕುದಿಸ್ಕೊಂಡು ತೊಗೊಂಡು ಬಂದರೆ ನಮಗೆ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ ನೋಡಿ. ಇವಾಗ ಇದು ಸಣ್ಣ ಉರಿ ಮೇಲೆ ಇಟ್ಕೊಂಡು ಕುದೀತಾ ಇರಬೇಕು ರಸ. ಅದರಲ್ಲಿ ನಾವು ಕಲೋಂಜಿ ಕೂಡ ಹಾಕಿರ್ತೀವಿ, ಅದರಿಂದ ನಮ್ಮ ಕೂದಲಿಗೆ ಕಪ್ಪು ಬಣ್ಣ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಇವಾಗ ಇದು ಚೆನ್ನಾಗಿ ಸ್ವಲ್ಪ ಹೊತ್ತು ಕುದೀತಾ ಇರಬೇಕು. ಆಮೇಲೆ ಕಬ್ಬಿಣದ ಬಾಣಲಿ ಅಲ್ವಾ, ಹಾಗೆ ಕಬ್ಬಿಣದ ಬಾಣಲಿಯಲ್ಲಿ ಕಬ್ಬಿಣದ ಅಂಶ ಬಿಟ್ಕೊಂಡೇ ಬಿಟ್ಕೊಳ್ಳುತ್ತೆ, ಆ ರೀತಿ ಇರುತ್ತೆ. ಹಾಗಾಗಿ ಇದು ಖಂಡಿತವಾಗಿ ಈ ಥರ ಟ್ರೈ ಮಾಡ್ಬೋದು. ಇವಾಗ ಸ್ನೇಹಿತರೆ ಏನಾಗುತ್ತೆ ಅಂದರೆ ಏಜ್ಗಿಂತ ಮುಂಚೆ ಮಕ್ಕಳ ತಲೆಯಲ್ಲಿ ದೊಡ್ಡರ ತಲೆಯಲ್ಲಿ ಸ್ವಲ್ಪ ಏಜ್ಗಿಂತ ಮುಂಚೆನೇ ಬಿಳಿ ಕೂದಲು ಆಗ್ತಾನೆ ಇರುತ್ತೆ. ಆವಾಗ ನಮ್ಮ ತಿನ್ನೋದ್ರಲ್ಲಿ ವ್ಯತ್ಯಾಸ ಆದರೂ ಕೂಡ ಆಗುತ್ತೆ, ಹಾಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದರೂ ಕೂಡ ನಮ್ಮ ಕೂದಲು ಉದುರುವಂಥ ಸಮಸ್ಯೆ ಕೂಡ ಖಂಡಿತವಾಗಿ ಇರುತ್ತೆ. ಆವಾಗ ಈ ಥರ ಕೂಡ ನಾವು ನ್ಯಾಚುರಲ್ ಆಗಿರುವಂಥದ್ದು ಈ ರಸವನ್ನು ನಮ್ಮ ತಲೆಗೆ ಹಚ್ತಾ ಬಂದರೆ ಸಾಕು, ನಿಮ್ಮ ಕೂದಲು ಎಷ್ಟೇ ಉದುರುವಂಥ ಸಮಸ್ಯೆ ಆದರೂ ಕೂಡ ತಡೆಗಟ್ಟುತ್ತೆ. ಹಾಗಾಗಿ ಖಂಡಿತವಾಗಿ ಈ ನೀರು ಟ್ರೈ ಮಾಡ್ಬೋದು ನೀವು. ದೊಡ್ಡಪತ್ರೆ ಎಲೆ ಕಲೋಂಜಿ ಹಾಕಿರ್ತೀವಿ, ಸ್ವಲ್ಪ ಉಗುರು ಬೆಚ್ಚಗಾದ್ಮೇಲೆ ನೀವು ಸ್ಪ್ರೇ ಬಾಟ್ಲಲ್ಲಿ ಹಾಕಿ ನಿಮ್ಮ ತಲೆಗೆ ಮಸಾಜ್ ಕೊಟ್ಕೊಂಡು ಸ್ನಾನ ಮಾಡ್ಕೋಬೋದು. ಇವಾಗ ನೋಡಿ ಇದು ನೀರು ಕುದಿ ಬಂತಲ್ವ, ನಾನೀಗ ನೀರು ಕುದಿ ಬಂದಮೇಲೆ ಅದಕ್ಕೆ ನೂಪುರ್ ಮೆಹಂದಿ ಹಾಕ್ತಾಯಿದ್ದೀನಿ ನೋಡಿ. ನೂಪುರ್ ಮೆಹಂದಿ ಪುಡಿ ಹಾಕ್ತಾ ಇರೋದು 10 ರುಪೀಸ್ ನೂಪುರ್ ಮೆಹಂದಿ ಪುಡಿ. ಅದರಲ್ಲಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ ಅಷ್ಟು ಪೂರ ಪ್ಯಾಕೆಟ್ ಫುಲ್ ಹಾಕ್ತಾ ಇರೋದು ನೂಪುರ್ ಮೆಹಂದಿ. ನೂಪುರ್ ನಿಪೂರ್ ಎರಡರಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ ನನಗೆ ಅನ್ನೋದಕ್ಕೆ. ಹಾಗಾಗಿ ಇವಾಗ ನೋಡಿ ಈ ಮೆಹಂದಿ ಪುಡಿ ಎಲ್ಲನೂ ಕೂಡ ಹಾಕಿ ಸಣ್ಣ ಉರಿ ಮೇಲೆ ಇಟ್ಕೋಬೇಕಾಗತ್ತೆ. ನಾವು ಕೂಡ ಉರಿ ಸ್ಟೋವ್ ಆಫ್ ಮಾಡಬಾರ್ದು, ಹಾಗೆ ಇರಬೇಕು. ಇವಾಗ ನೋಡಿ ಚೆನ್ನಾಗಿ ಗಂಟು ಥರ ಆಗಬಾರ್ದು, ಹಾಗೆಯೇ ಕಲಿಸ್ತಾ ಇರಬೇಕು. ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು ಕಲರ್ನಲ್ಲಿ ಎಷ್ಟು ವ್ಯತ್ಯಾಸ ಆಗ್ತಾ ಇರೋದಂಥದ್ದು. ಇವಾಗ ಹೀಗೆ ಕಲಿಸ್ತಾ ಇರುವಾಗಲೇ ನಾವು ಜಾಸ್ತಿ ಹೊತ್ತು ಕುದಿಸ್ತಾ ಇರ್ತೀವಿ, ಕಲಿಸ್ತಾ ಇದ್ದರೆ ಪೂರ್ತಿ ಇಲ್ಲೇ ಕಪ್ಪಗಾಗ್ಬಿಡುತ್ತೆ. ನಾನು ಆ ರೀತಿ ಏನು ಮಾಡಲ್ಲ, ನೋಡ್ತಾ ಇರ್ಬೋದು. ಆ ರೀತಿ ಮಾಡಿದ್ರೆ ಏನಾಗುತ್ತೆ, ನಮಗೆ ಕಲರ್ ಕಪ್ಪಗಾಗುತ್ತೆ, ಆದರೂ ಕೂಡ ನಮ್ಮ ತಲೆಗೆ ಚೆನ್ನಾಗಿ ರಿಸಲ್ಟ್ ಕೊಡಲ್ಲ. ಹಾಗಾಗಿ ನಾನು ಜಾಸ್ತಿ ಏನು ಕುದಿಸ್ಕೊಳ್ಳಲ್ಲ, ಒಂದು 2-3 ಸೆಕೆಂಡ್ ಅಷ್ಟೇ ನೋಡಿ ಚೆನ್ನಾಗಿ ಕುದಿಸ್ಕೊಂಡು ಬಿಡ್ತೀನಿ.
ಇವಾಗಲೇ ಕಾಣಿಸ್ತಾ ಇರ್ಬೋದು ಬಣ್ಣ ಯಾವ ರೀತಿ ತಿರುಗ್ತಾ ಇರುವಂಥದ್ದು ಕಪ್ಪು ಬಣ್ಣಕ್ಕೆ. ಹೀಗೆ ನಾವು ಹಾಗೆ ಕಲಿಸ್ತಾ ಇರಬೇಕಾಗತ್ತೆ. ಸ್ವಲ್ಪ ಸಣ್ಣ ಉರಿ ಮೇಲೆ ಇಟ್ಕೊಂಡು ಈ ರೀತಿ ಕಲಿಸ್ತಾ ಇರುವಾಗ ಚೆನ್ನಾಗಿ ಕಲರ್ ಬರ್ತಾ ಬರುತ್ತೆ. ಆವಾಗ ನಾವು ಇವಾಗ ಸ್ಟವ್ ಆಫ್ ಮಾಡಿಬಿಡಬೇಕು. ನಾನು ಇವಾಗ ಸ್ಟವ್ ಆಫ್ ಮಾಡಿಬಿಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಚೆನ್ನಾಗಿ ಒಂದೆರಡು ನಿಮಿಷ ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಯಾಕಂದರೆ ಸ್ವಲ್ಪ ಕೂಡ ಏನಾಗುತ್ತೆ ಅಂದರೆ ಗಂಟು ಗಂಟು ಇರಬಾರ್ದು, ಹಾಗೆ ತಳ ಕೂಡ ಚೆನ್ನಾಗಿ ಅಂಟ್ಕೋಬಾರ್ದು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗ ನೋಡಿ, ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಹಾಗೆ ಚೆನ್ನಾಗಿ ಮಿಕ್ಸ್ ಕೂಡ ಮಾಡ್ಕೊಂಡಿರೋದು. ಈ ಮಿಕ್ಸ್ ಮಾಡ್ಕೊಂಡಿರುವಂಥ ಮೆಹಂದಿ ಮೇಲೆ ಒಂದು ಪ್ಲೇಟ್ ಮುಚ್ಚಿ ನಾವು ಇವಾಗ ಇದು ರಾತ್ರಿ ಇಡೀ ಬಿಡಬೇಕು. ಇಲ್ಲ ಒಂದು 5 ಗಂಟೆಗಳ ಕಾಲ ಬಿಟ್ಟರೂ ಕೂಡ ಸಾಕಾಗುತ್ತೆ. ನಾನು ರಾತ್ರಿ ಇಡೀ ಬಿಡ್ತೀನಿ. ಬೆಳಗ್ಗೆ ಹೊತ್ತಿಗೆ ನಿಮ್ಗೆ ಯಾವ ರೀತಿ ಕಲರ್ ಬಂದಿರುತ್ತೆ ಅಂತ ತೋರಿಸ್ತಾ ಇರುವಂಥದ್ದು ನೋಡಿ. ನಾನು ಬೆಳಗ್ಗೆ ತೋರಿಸ್ತಾ ಇರೋದು ಕಲರ್ ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ನೋಡಿ ಎಷ್ಟು ಶೈನಿಯಾಗಿ ಎಷ್ಟು ಕಪ್ಪು ಬಣ್ಣ ಬಂದಿರೋವಂಥದ್ದು ನೋಡಿ. ಈ ಥರನೇ ನಮಗೆ ಒಳ್ಳೆ ರಿಸಲ್ಟ್ ಕೊಡುವಂಥ ಮೆಹಂದಿ ರೆಡಿಯಾಗುತ್ತೆ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗಿ ನೀವು ಕೂಡ ಈ ಥರ ಇರುವಂಥ ಕಪ್ಪು ಬಣ್ಣ ಮೆಹಂದಿ ನಿಮ್ಮ ಬಿಳಿ ಕೂದಲಿಗೆ ನ್ಯಾಚುರಲ್ ರೀತಿಯಾಗಿ ಹಚ್ತಾ ಬಂದರೆ ನಿಮ್ಮ ಬಿಳಿ ಕೂದಲು ಕಪ್ಪು ಆಗ್ತಾ ಬರುತ್ತೆ. ಖಂಡಿತವಾಗಿ ಟ್ರೈ ಮಾಡ್ಬೋದು ವೀಕ್ಷಕರೇ. ಒಂದು ಸರ್ತಿ, 2 ಸರ್ತಿ, 3 ಸರ್ತಿ ಹೀಗೆ ನೀವು ಟ್ರೈ ಮಾಡ್ತಾರೆ ನಿಮ್ಮ ಬಿಳಿ ಕೂದಲು ಕಪ್ಪಾಗಿಬಿಡುತ್ತೆ. ಹಾಗೆ ನಿಮಗೆ ಸಾಯೋವರೆಗೂ ಕೂಡ ನಿಮ್ಮ ಬಿಳಿ ಕೂದಲು ನಿಮ್ಮ ತಲೆಯಲ್ಲಿ ಕಾಣಿಸೋದಿಲ್ಲ ನೋಡಿ. ಆ ಥರವಾಗಿ ಈ ಥರ ನೀವು ಟ್ರೈ ಮಾಡ್ತಾಯಿದ್ರೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಇವಾಗ ನೋಡಿ ಎಷ್ಟು ಕಪ್ಪು ಬಣ್ಣ ಬಂದಿರೋದಲ್ವ, ಹಾಗೆ ನಿಮಗೆ ಕೈಯಲ್ಲಿ ಕೂಡ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಮೆಹಂದಿ ಇದರಲ್ಲಿ ರೆಡಿಯಾಗಿರುವಂಥದ್ದು. ಏನು ಕೂಡ ಹಾಕುವಂಥದ್ದಿಲ್ಲ ಸ್ನೇಹಿತರೆ, ಸ್ವಲ್ಪನೇ ನೋಡಿ, ಸಮಯ ಕೂಡ ಸ್ವಲ್ಪ ಬೇಕಾಗುತ್ತೆ. ನಾವು ಈ ಥರ ರೆಡಿ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಇವಾಗ ನೋಡಿ ನನ್ನ ಕೈ ಬೆರಳು ಕೂಡ ಕಾಣಿಸ್ತಾ ಇರ್ಬೋದು ಎಷ್ಟು ಶೈನಿಯಾಗಿ ಮತ್ತು ನನ್ನ ಕೈ ಬೆರಳು ಕಪ್ಪಾಗಿರುವಂಥದ್ದು. ಹಾಗೆ ನಮ್ಮ ಕೂದಲು ಕೂಡ ತುಂಬಾ ಶೈನಿಯಾಗಿ ಕಪ್ಪಗಾಗುತ್ತೆ. ಹಾಗೆ ನೋಡಿ ಈ ಥರ ಮೆಹಂದಿ ಯಾರಾದರೂ ಕೂಡ ಯೂಸ್ ಮಾಡ್ಕೋಬೋದು. ಹಾಗಲ್ವಾ? ಕೆಮಿಕಲ್ ಇರುವಂಥ ಮೆಹಂದಿಗಳು ನೋಡಿ ದೊಡ್ಡವ್ರು ಮಾತ್ರ ಯೂಸ್ ಮಾಡಬೇಕಾಗುತ್ತೆ, ಸಣ್ಣ ಮಕ್ಕಳಿಗೆ ಯೂಸ್ ಮಾಡೋಕ್ಕೆ ಬರಲ್ಲ. ಹಾಗಾಗಿ ಈ ಥರ ಇರುವಂಥದ್ದು ಮೆಹಂದಿ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಹಾಗೆ ನಿಮಗೆ ತಲೆಗೂ ಕೂಡ ಹಚ್ಚಿ ತೋರಿಸ್ತೀನಿ ಬನ್ನಿ ಬ್ರಷಿನ ಸಹಾಯದಿಂದ. ಇವಾಗ ನಾನು ಕೂದಲಿಗೆ ಹಚ್ತಾ ಇರುವಂಥದ್ದು ಈ ಥರ ಹಚ್ಕೊಂಡು ನಾವು 3 ಗಂಟೆಗಳ 2 ಗಂಟೆಗಳ ಬಿಟ್ಟು ವಾಶ್ ಮಾಡ್ಕೋಬೇಕು. ಇವಾಗ ಸ್ನೇಹಿತರೆ, ಬಿಳಿ ಕೂದಲಿಗೆ ಹಚ್ಚಿದ ತಕ್ಷಣ ಕೂದಲು ಕಪ್ಪಾಗಿಲ್ಲ ಅಂತ ಅನ್ಬೇಡಿ, ಯಾಕಂದರೆ ಒಂದು ಸರ್ತಿ ಯೂಸ್ ಮಾಡಿದ್ರೆ ಆಗಲ್ಲ, ಇದು 4-5 ಸರ್ತಿ ಯೂಸ್ ಮಾಡಬೇಕು. ಆವಾಗ ನಿಮ್ಮ ಬಿಳಿ ಕೂದಲು ಕಪ್ಪಗಾಗ್ಬಿಡುತ್ತೆ ಸ್ನೇಹಿತರೆ. ಯಾಕಂದರೆ ಇದು ಕೆಮಿಕಲ್ ಇಲ್ಲದೆ ಮಾಡಿರುವಂಥದ್ದು ಹೇರ್ ಪ್ಯಾಕು. ಹಾಗಾಗಿ ಸ್ವಲ್ಪ ಟ್ರೈ ಮಾಡ್ತಾ ಇರಬೇಕು, ಆವಾಗ ನಿಮ್ಮ ಕೂದಲು ಕಪ್ಪಾಗುತ್ತೆ ಸ್ನೇಹಿತರೆ. ಈ ರೀತಿ ಮಾಡಿ ನಿಮ್ಮ ತಲೆಗೂ ಕೂಡ ಹಚ್ಕೊಂಡು ನೋಡಿ. ವಿಡಿಯೋ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದ ವೀಕ್ಷಕರೇ.